ಕೆಲವೊಂದಿಷ್ಟು ದಿನಗಳಿಂದ ಕಲಾವಿದರ ಸಂಘದಲ್ಲಿ ಮಾಡುವಂತಹ ಪೂಜೆಯ ಕುರಿತು ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಈ ಕುರಿತಂತೆ ನನ್ನ ಜೊತೆಗೆ ಮಾತನಾಡುವುದಕ್ಕೆ ಹಿರಿಯ ಕಲಾವಿದರು ಹಾಗೂ ಕಲಾವಿದರ ಸಂಘದ ಖಜಾಂಚಿಗಳಾದಂತಹ ದೊಡ್ಡಣ್ಣನವರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗೇನು ಆಗಸ್ಟ್ 14ರಂದು ತಾವು ಪೂಜೆನ ಹಮ್ಮಿಕೊಂಡಿದ್ದೀರಾ, ಯಾವ ರೀತಿ ವಿಶೇಷವಾದಂಥ ಪೂಜೆ ಇರುವಂಥದ್ದು?
ಹೌದು, ಒಂದು ಗಣಪತಿ ಹೋಮ. ಯಾಕೆ ಅಂತಂತಂದರೆ ಅವನಿಗೆ ಗರಿಕೆ ಕೊಟ್ಟರೆ ಕೊಡುವೆ ನೀನು ವರವನ್ನು ಅಂತ ಹೇಳ್ತಾರೆ ವಿದ್ವಾಂಸರು. ಹಾಗಾಗಿ ಅವನಿಗೆ ಮೊದಲು ಹೋಮ ಮಾಡ್ತೀವಿ, ಅವನ್ನ ಆವಾಹನೆ ಮಾಡಿಕೊಂಡು ಮೃತ್ಯುಂಜಯ ಹೋಮ ಮಾಡ್ತೀವಿ. ಸರ್ವರಿಗೂ ಅನ್ನ ಕೊಡೋನು ಜಗದೀಶ ಜಗದೀಶ ಅಂತ ಅವನಿಗೆ ಊಟ ಕೊಡ್ತೀವಿ. ಊಟ ಕೊಡು ಅಂತ ಬೇಡ್ಕೊತೀವಿ. ಅವನನ್ನು ಹೋಮದ ಮೂಲಕ ಆಹ್ವಾನಿಸ್ತೀವಿ. ಮೂರನೇದಾಗಿ ಸರ್ಪಶಾಂತಿ, ಸುಬ್ರಹ್ಮಣ್ಯ ಶಾಂತಿ ಅಂತ ಮಾಡ್ತಾಯಿದ್ದೀವಿ. ಮೂರು ಹೋಮ ಆಗಿದ ತಕ್ಷಣವೇ ಇದು ಪೂರ್ಣಾಹುತಿ ಆಗುತ್ತೆ, ಭೋಜನದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬೋದು.
ಸರ್, ಈಗ ಯಾರೆಲ್ಲ ಈ ಹೋಮ ಹವನ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ?
ಎಲ್ಲ ಸಮಗ್ರ ಚಿತ್ರರಂಗದವರು ಭಾಗಿಯಾಗ್ತಾಯಿದ್ದಾರೆ. ಎಲ್ಲರನ್ನೂ ಕರೆದಿದ್ದೀವಿ ತಾಯಿ. ಯಾರು ಬರ್ತಾರೆ ಅವರು ಪುಣ್ಯವಂತರು ಅಂತ ಹೇಳಬಲ್ಲೆ.
ಸರ್, ಎಲ್ಲೋ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಹಿಂದೆ ಬೀಳ್ತಾ ಇದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಸೊ ಇದು ಎಲ್ಲದಕ್ಕೂ ಈ ಪೂಜೆ ಉತ್ತರ ಆಗುತ್ತಾ ಸರ್?
ಆಗಲಿ ಅನ್ನೋದೇ ನಮ್ಮ ಶುಭ ಹಾರೈಕೆ. ಅದಕ್ಕೋಸ್ಕರನೇ ಈ ಪೂಜೆ ಮಾಡ್ತಾ ಇರೋದು. ಯಾಕೆ ಅಂತಂತಂದರೆ ಒಬ್ಬನಿಗೆ ವಿಷಯ ಗೊತ್ತಿರೋವಂಥವನಿಗೆ ಅವನ ಕೈಗೆ ಕೊಟ್ಟರೆ ಒಳ್ಳೆ ನಿಜವಾಗ್ಲೂ ಕಥಾವಸ್ತುವನ್ನು ಮಾಡಿ ಚಿತ್ರ ಮಾಡ್ತಾನೆ. ಇವತ್ತು ಸಂಕಷ್ಟಕ್ಕೆ ಯಾಕೆ ಸಿಗಾಕೊಳ್ತಾ ಇದ್ದೀವಿ ಅಂತಂತಂದರೆ ಸಿಂಗಲ್ ಸ್ಕ್ರೀನ್ಗಳನ್ನೆಲ್ಲ ತೆಗಿತಾ ಇದ್ದಾರೆ, ಗೊತ್ತಾಯ್ತಾ? ಅನುಭವ ಇಲ್ದಲೇ ಇರೋರೆಲ್ಲ ರಂಗಕ್ಕೆ ಬರ್ತಾ ಇದ್ದಾರೆ. ಅದು ಆಗಬಾರ್ದು ಅನ್ನೋದು ಉದ್ದೇಶ. ಸಮಗ್ರವಾಗಿ ಒಂದು ರಸ್ತೆಯಲ್ಲಿ ನಡೀಲಿ ಅನ್ನೋದೇ ನಮ್ಮ ಒಳ್ಳೆಯ ಉದ್ದೇಶ. ಅದಕ್ಕೋಸ್ಕರನೇ ಈ ಹೋಮ ಹವನ ಎಲ್ಲ ಹಮ್ಮಿಕೊಂಡಿರೋದು. Thank you.
So ನೋಡಿದ್ರಲ್ಲ, ಇದಿಷ್ಟು ದೊಡ್ಡಣ್ಣನವರ ಮಾತಾಗಿತ್ತು. ಏನು ಕಲಾವಿದರ ಸಂಘದಲ್ಲಿ 14ನೇ ತಾರೀಕು ಹೋಮ ಹವನಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಳಿತಾಗಲಿ ಎನ್ನುವ ಕಾರಣಕ್ಕೆ ಎನ್ನುವಂಥದ್ದು ಇವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, vistara news, ಬೆಂಗಳೂರು. ಕೆಲವೊಂದಿಷ್ಟು ದಿನಗಳಿಂದ ಕಲಾವಿದರ ಸಂಘದಲ್ಲಿ ಮಾಡುವಂತಹ ಪೂಜೆಯ ಕುರಿತು ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಈ ಕುರಿತಂತೆ ನನ್ನ ಜೊತೆಗೆ ಮಾತನಾಡುವುದಕ್ಕೆ ಹಿರಿಯ ಕಲಾವಿದರು ಹಾಗೂ ಕಲಾವಿದರ ಸಂಘದ ಖಜಾಂಚಿಗಳಾದಂತಹ ದೊಡ್ಡಣ್ಣನವರು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗೇನು ಆಗಸ್ಟ್ 14ರಂದು ತಾವು ಪೂಜೆನ ಹಮ್ಮಿಕೊಂಡಿದ್ದೀರಾ, ಯಾವ ರೀತಿ ವಿಶೇಷವಾದಂಥ ಪೂಜೆ ಇರುವಂಥದ್ದು?
ಹೌದು, ಒಂದು ಗಣಪತಿ ಹೋಮ. ಯಾಕೆ ಅಂತಂತಂದರೆ ಅವನಿಗೆ ಗರಿಕೆ ಕೊಟ್ಟರೆ ಕೊಡುವೆ ನೀನು ವರವನ್ನು ಅಂತ ಹೇಳ್ತಾರೆ ವಿದ್ವಾಂಸರು. ಹಾಗಾಗಿ ಅವನಿಗೆ ಮೊದಲು ಹೋಮ ಮಾಡ್ತೀವಿ, ಅವನ್ನ ಆವಾಹನೆ ಮಾಡಿಕೊಂಡು ಮೃತ್ಯುಂಜಯ ಹೋಮ ಮಾಡ್ತೀವಿ. ಸರ್ವರಿಗೂ ಅನ್ನ ಕೊಡೋನು ಜಗದೀಶ ಜಗದೀಶ ಅಂತ ಅವನಿಗೆ ಊಟ ಕೊಡ್ತೀವಿ. ಊಟ ಕೊಡು ಅಂತ ಬೇಡ್ಕೊತೀವಿ. ಅವನನ್ನು ಹೋಮದ ಮೂಲಕ ಆಹ್ವಾನಿಸ್ತೀವಿ. ಮೂರನೇದಾಗಿ ಸರ್ಪಶಾಂತಿ, ಸುಬ್ರಹ್ಮಣ್ಯ ಶಾಂತಿ ಅಂತ ಮಾಡ್ತಾಯಿದ್ದೀವಿ. ಮೂರು ಹೋಮ ಆಗಿದ ತಕ್ಷಣವೇ ಇದು ಪೂರ್ಣಾಹುತಿ ಆಗುತ್ತೆ, ಭೋಜನದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬೋದು.
ಸರ್, ಈಗ ಯಾರೆಲ್ಲ ಈ ಹೋಮ ಹವನ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ?
ಎಲ್ಲ ಸಮಗ್ರ ಚಿತ್ರರಂಗದವರು ಭಾಗಿಯಾಗ್ತಾಯಿದ್ದಾರೆ. ಎಲ್ಲರನ್ನೂ ಕರೆದಿದ್ದೀವಿ ತಾಯಿ. ಯಾರು ಬರ್ತಾರೆ ಅವರು ಪುಣ್ಯವಂತರು ಅಂತ ಹೇಳಬಲ್ಲೆ.
ಸರ್, ಎಲ್ಲೋ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಹಿಂದೆ ಬೀಳ್ತಾ ಇದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಸೊ ಇದು ಎಲ್ಲದಕ್ಕೂ ಈ ಪೂಜೆ ಉತ್ತರ ಆಗುತ್ತಾ ಸರ್?
ಆಗಲಿ ಅನ್ನೋದೇ ನಮ್ಮ ಶುಭ ಹಾರೈಕೆ. ಅದಕ್ಕೋಸ್ಕರನೇ ಈ ಪೂಜೆ ಮಾಡ್ತಾ ಇರೋದು. ಯಾಕೆ ಅಂತಂತಂದರೆ ಒಬ್ಬನಿಗೆ ವಿಷಯ ಗೊತ್ತಿರೋಂಥವನಿಗೆ ಅವನ ಕೈಗೆ ಕೊಟ್ಟರೆ ಒಳ್ಳೆ ನಿಜವಾಗ್ಲೂ ಕಥಾವಸ್ತುವನ್ನು ಮಾಡಿ ಚಿತ್ರ ಮಾಡ್ತಾನೆ. ಇವತ್ತು ಸಂಕಷ್ಟಕ್ಕೆ ಯಾಕೆ ಸಿಗಾಕೊಳ್ತಾ ಇದ್ದೀವಿ ಅಂತಂತಂದರೆ ಸಿಂಗಲ್ ಸ್ಕ್ರೀನ್ಗಳನ್ನೆಲ್ಲ ತೆಗಿತಾ ಇದ್ದಾರೆ, ಗೊತ್ತಾಯ್ತಾ? ಅನುಭವ ಇಲ್ದಲೇ ಇರೋರೆಲ್ಲ ರಂಗಕ್ಕೆ ಬರ್ತಾ ಇದ್ದಾರೆ. ಅದು ಆಗಬಾರ್ದು ಅನ್ನೋದು ಉದ್ದೇಶ. ಸಮಗ್ರವಾಗಿ ಒಂದು ರಸ್ತೆಯಲ್ಲಿ ನಡೀಲಿ ಅನ್ನೋದೇ ನಮ್ಮ ಒಳ್ಳೆಯ ಉದ್ದೇಶ. ಅದಕ್ಕೋಸ್ಕರನೇ ಈ ಹೋಮ ಹವನ ಎಲ್ಲ ಹಮ್ಮಿಕೊಂಡಿರೋದು. Thank you.
So ನೋಡಿದ್ರಲ್ಲ, ಇದಿಷ್ಟು doddannaನವರ ಮಾತಾಗಿತ್ತು. ಏನು ಕಲಾವಿದರ ಸಂಘದಲ್ಲಿ 14ನೇ ತಾರೀಕು ಹೋಮ ಹವನಗಳನ್ನು ಹಮ್ಮಿಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಳಿತಾಗ್ಲಿ ಎನ್ನುವ ಕಾರಣಕ್ಕೆ ಎನ್ನುವಂಥದ್ದು ಇವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.